Welcome back my YouTube channel. ಎಂತ ಗೊತ್ತಾ, ಇವತ್ತು ನನಗೆ ಓಸಿಲಿ ಒಂದು ಐಟಮ್ ಸಿಕ್ಕಿದೆ, ಪಾರ್ಸಲ್. ಓಸಿಲಿ ಐಟಮ್ ಸಿಕ್ಕಿದ್ದು. ಐಟಮ್ ಏನಂತ ತೋರಿಸ್ತೀನಿ. ಆದರೆ ಎಷ್ಟು ದಿನ ಎಲ್ಲರೂ ನನಗೆ ಕಂಪ್ಲೇಂಟ್ ಮಾಡ್ತಾಯಿದ್ರಿ, ನಿಮ್ಮ ಡೈರೆಕ್ಟಾಗಿ ಸಿಕ್ಕಿದಾಗೆಲ್ಲ ಹೇಳ್ತಾಯಿದ್ರು, ನಿಮ್ಮ ವಾಯ್ಸ್ ನಮಗೆ ಕೇಳಿಸೋದೇ ಇಲ್ಲ, ತೀರಾ ಚಿಕ್ಕ ವಾಯ್ಸ್ ಅಂತ. ಆ್ಯಕ್ಚುಲಿ ನಾನೀಗ ಮಾತಾಡ್ತಾ ಇರೋದು ನಾರ್ಮಲಾಗಿ ಮಾತಾಡ್ತಾ ಇದ್ದೀನಿ, ಆದರೆ ನನ್ನ ವಾಯ್ಸ್ ಇರೋದು ಚಿಕ್ಕದು. ಇನ್ನೂ ಸ್ವಲ್ಪ ಜೋರಾಗಿ ಮಾತಾಡೋದು ಉಂಟಲ್ಲ, ಇಡೀ ಮನೆ ಕೇಳ್ತದೆ. ಅಷ್ಟು ಎಕೋ ಬರುತ್ತೋ ಏನೋ ನನಗಂತೂ ಗೊತ್ತಿಲ್ಲ. ಆದರೆ ನನ್ನ ವಾಯ್ಸ್ ಇರೋದು ಚಿಕ್ಕದು, ಆ್ಯಕ್ಚುಲಿ ಚಿಕ್ಕ ವಾಯ್ಸು. ಕೆಲವೊಮ್ಮೆ ಸಿಟ್ಟು ಬಂದಾಗ, ಜಗಳ ಆದಾಗ ನನ್ನ ವಾಯ್ಸ್ ಆಟೋಮೆಟಿಕಲಿ ಈ ನಾಗವಲ್ಲಿ ಪರಾಕಾಯ ಪ್ರವೇಶ ಆಗ್ತದಲ್ಲ ಆ ಫಿಲಮಲ್ಲಿ ಅವರು ಆ್ಯಕ್ಟ್ ಮಾಡುವಾಗ, ಆ ರೀತಿ ಆಟೋಮೆಟಿಕ್ ನನ್ನ ವಾಯ್ಸಿಗೆ ಡಿ ಜೆದು ಎಫೆಕ್ಟ್ ಬಂದುಬಿಡುತ್ತೆ. ಜಗಳ ಆಗುವಾಗ ಮಾತ್ರ, ಬೇರೆ ಟೈಮಲ್ಲಿ ಬರೋದಿಲ್ಲ. ನಾನು ಟ್ರೈ ಮಾಡಿದರೂ ಬರೋದಿಲ್ಲ, ಎಷ್ಟೇ ಜೋರು ಮಾತಾಡೋಕ್ಕೆ ನಾನು ಟ್ರೈ ಮಾಡಿದರೂ ಅದು ಬರೋದಿಲ್ಲ. ಈಗ ನನಗೆ ಓಸಿಲಿ ಒಂದು ಐಟಮ್ ಸಿಕ್ಕಿದೆ. ಎಂಥ ಐಟಮ್ ಗೊತ್ತಾ? ಆ್ಯಕ್ಚುಲಿ ಇದು ಕೊಟ್ಟಿದ್ದು ನನಗೆ, ಕೊಟ್ಟಿದ್ರ ಮೇಲೆ ಇನ್ನೂ ಸ್ವಲ್ಪ ಡೌಟ್ ಇದೆ ಆಯಿತಾ, ಆದರೆ ಹೇಳ್ತೇನೆ. ನನಗೆ ಯೂಸ್ಫುಲ್ ಆಗಂತ ಒಂದು ಐಟಮು ಬೆಳಗ್ಗೆ ಬೆಳಗ್ಗೆನೇ ಒಂದು ಗಿಫ್ಟ್ ಸಿಕ್ಕಿದ್ದು, ನನ್ನ ಹಸ್ಬೆಂಡ್ ನನಗೆ ಕೊಟ್ಟಿದ್ದು. ಟನ್. ಇದು ತ್ರೀ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಏನು ಕ್ಯಾಮ್ರಾ ಎಲ್ಲ ಇದೆ ಅಲ್ಲ, ಅವ್ರದ್ದಿದು. ಅದರಲ್ಲಿ ನನಗೆ ಸಿಕ್ಕಿದ್ದು ವೈರ್ಲೆಸ್ ಮೈಕ್ರೋಫೋನ್. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ಬಟ್ ಇದರಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸು ರಿಮೂವ್ ಆಗುತ್ತೋ ಇಲ್ವೋ ಅನ್ನೋದು ನನಗೆ ಇನ್ನೂ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಒಮ್ಮೆ ಯೂಸ್ ಮಾಡಿದೆ ಆಯಿತಾ, ಚೆಂದ ಇದೆ, ವಾಯ್ಸು ಕ್ಲಾರಿಟಿ ಚೆಂದ ಇದೆ. ಓಸಿಲಿ ಸಿಕ್ಕಿದಾಗ ಬಿಡಬಾರ್ದಲ್ಲ, ನನಗೆ ಅಂತೇಳಿ ಕೊಟ್ಟರು. ಇದು ಹೇಗೆ ಸಿಕ್ತು ಅಂತ, ಅವ್ರು ಯಾಕೆ ನನಗೆ ಅಂತಲೇ ತಂದು ಗಿಫ್ಟ್ ಕೊಟ್ಟರು ಅಂತ, ನೋವೇ ನೋವೇ ಚಾನ್ಸೇ ಇಲ್ಲ. ಅದು ಹೇಗೆ ಅಂತ ನಾನು ಹೇಳ್ತೇನೆ ಇರಿ, ಒಮ್ಮೆ ಒಮ್ಮೆ ಇರಿ, ಒಮ್ಮೆ ಇರಿ, ನಾನು ಹೇಳ್ತೇನೆ. ಅಂತ ಗೊತ್ತಾ, ಅವರು ಅವರ ಬಿಸ್ನೆಸ್ ಪರ್ಪಸ್ಗೆ ಅಂದ್ಬಿಟ್ಟು Insta five X three sixty ತೊಗೊಂಡಿದ್ದಾರೆ. ಹ್ಞೂ ಇದ್ರದ್ದು ಸ್ಟ್ಯಾಂಡು ಎಲ್ಲ ಇದೆ, ಅದು ಪಾರ್ಸಲ್ ಬಂದಿದ್ದು ಇಷ್ಟು ದೊಡ್ಡ ಬಾಕ್ಸಲ್ಲಿ. ನಾನೇನು ಅಂದ್ಕೊಂಡೆ ಅಂದರೆ, ಈ Insta three sixty five X ಏನು ತೊಗೊಂಡಿದ್ದಾರೆ, ಇದು ಅವ್ರ ಬಿಸ್ನೆಸ್ ಪರ್ಪಸ್ಸಿಗೆ ತೊಗೊಂಡಿದ್ದು. ಅದರಲ್ಲಿ ಏನಾರೆ ಓ ಸಿ ಸಿಕ್ಕಿರ್ಬೋದು ಮೈಕ್ ಅಂತ ನಾನು ಅಂದ್ಕೊಂಡೆ. ಬಟ್ ಹೇಳಿದರು ಓ ಸಿ ಏನಲ್ಲ, ಅದ್ರ ಬಿಲ್ ಇದೆ, ನಾನು ತೋರಿಸ್ತೇನೆ ಅಂತ ಹೇಳಿದರು. ಸೊ ಅಲ್ಲಿ ಒಂದ ಪಂಚಾಮೃತ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಸೊ ಬಂದಿದ್ದನ್ನ ಯಾಕೆ ಬಿಡೋದು ಅಂತ ಮೆಲ್ಲೆ ಹಂಗೆ ಎತ್ಕೊಬಿಟ್ಟೆ. ಇದು ತೊಗೊಂಡೋಗಿದ್ದಾರೆ. ಇದರಲ್ಲಿ ಏನೂ ಇಲ್ಲ ಅನ್ಕೋತೀನಿ. ಎಷ್ಟು ಭಾರ ಉಂಟು ಗೊತ್ತಾ? ಸಡನ್ನಾಗಿ ಯಾರು ನೋಡಿದರೆ ಇದರಲ್ಲಿ ಇದೆ ಅನ್ಕೋಬೇಕು. ಬಟ್ ಇದು ಹೇಗೆ ಓಪನ್ ಮಾಡೋದನ್ನು ಎಂತನ ಇದು ಇಷ್ಟೇ ಸುಲಭ. ಬೆಳಗ್ಗೆಯಿಂದ ಪರದಾಡಿದ್ದೀನಿ ಇದನ್ನ ಓಪನ್ ಮಾಡೋಕ್ಕೆ, ಹೀಗೆ ಹೀಗೆ ಎಲ್ಲ ತಳ್ಳಿ, ಬಟ್ ಆಗಲಿಲ್ಲ. ಇದು ಜ್ಯುವೆಲ್ರಿ ಬಾಕ್ಸ್ ಥರ ಚಂದ ಇದೆ, ಆದರೆ ಕ್ಯಾಮ್ರಾ ತೊಗೊಂಡು ಹೋಗ್ಬಿಟ್ಟಿದ್ದಾರೆ ಅವರು.
ಚಂದದ ಒಳ್ಳೆ ಕ್ಲಾರಿಟಿ ಇದೆ ಆಯಿತಾ. ನಾನು ಅಂದ್ಕೊಂಡಿದ್ರೆ ಅದ್ರ ಜೊತೆಗೆ ಇದು ಓಸಿಲಿ ಕೊಟ್ಬಿಟ್ಟಿದ್ದಾರೆ, ಇಲ್ಲ ಅದ್ರ ಜೊತೆಗೆ ಬಂದಿರೋದು ನನಗೆ ಕೊಡ್ತಾ ಇದ್ದಾರೆ ಅಂತ. ನನಗೆ ಗಿಫ್ಟು ಕೊಡೋಷ್ಟು ಅವರಿಗೆ ಪುರ್ಸೊತ್ತು ಇಲ್ಲ, ಐಡಿಯಾನೇ ಇಲ್ಲ ಅವರಿಗೆ. ಹೇಗಿದೆ ಅಂತ ತೋರಿಸ್ತೇನೆ. ಬಟ್ ಆ್ಯಕ್ಚುಲಿ ಚೆನ್ನಾಗಿದೆ, ಚೆನ್ನಾಗಿರುತ್ತೆ. ಯಾಕೆ ಗೊತ್ತಾ, ಓಸಿಲಿ ಸಿಕ್ಕಿದ್ದು. ಆಮೇಲೆ ಈ ಸಣ್ಣ ವಯಸ್ಸಲ್ಲೆಲ್ಲ ಮೆಮೊರೀಸ್ ಇರುತ್ತಲ್ವ, ಕದ್ದು ತಿನ್ನೋದು, ಅದರಲ್ಲಿರೋ ಮಜಾನೇ ಬೇರೆ ಅಂತ ಏನು ಹೇಳ್ತಾರೆ, ಅದೇ ರೀತಿ ಓಸಿಲಿ ಸಿಕ್ಕಿದ್ದು ಚೆನ್ನಾಗಿದೆ. ಇಲ್ಲಿ ಕೇಬಲ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಕೇಬಲು. ಇದು ಸೇಮ್ ನಮ್ಮ ಇಯರ್ ಪಾಡ್ಸ್ ಎಲ್ಲ ಬರುತ್ತಲ್ಲ ಹೇಗೆ, ಅದರ ಕವರ್ ಸಮೇತ ನಾವು, ವೆರಿ ಸಾರಿ ಉಲ್ಟಾಯಿತು, ಇದನ್ನು ಚಾರ್ಜ್ಗೆ ಹಾಕೋದು ನಾವು, ಇದನ್ನು ಸಪ್ರೇಟ್ ಚಾರ್ಜ್ಗೆ ಹಾಕೋಗಿಲ್ಲ. ನಾನು ಅವತ್ತು ತರಿಸಿ ರಿಟರ್ನ್ ಕೊಟ್ಟಂಥ ಮೈಕ್ ಏನಿದೆ ಅದು ಇದನ್ನೇ ಚಾರ್ಜ್ಗೆ ಹಾಕೋದಿತ್ತು. ಏನು ಈ ಮೈಕ್ ಇದೆ, ಮೈಕನ್ನೇ ಚಾರ್ಜ್ಗೆ ಹಾಕೋದಿತ್ತು. ಆಮೇಲೆ ತಂದು ನನಗೆ ಅದು ಒನ್ ಅವರ್ ಕೂಡ ಆಗಲಿಲ್ಲ, ಅದು ವರ್ಕೇ ಆಗಲಿಲ್ಲ. ಹಾಗಾಗಿ ವಾಪಸ್ ಕೊಟ್ಬಿಟ್ಟೆ. ಅದ್ರ ಮೇಲೆ ಬೇಜಾರಾಗಿದ್ದೆ, ಏನೂ ಮಾಡೋ ಹಾಗಿಲ್ಲ. ಕಂಪ್ಲೇಂಟ್ ಇತ್ತು. ಚೆನ್ನಾಗಿದೆ, ಸೀರಿಯಸ್ಲಿ ಚೆನ್ನಾಗಿದೆ. ಇದು ನಾವು ಮೊಬೈಲಿಗೆ ಅಡ್ಯಾಪ್ಟ್ ಮಾಡ್ಕೊಳ್ಳೋದು. ಸಿ ಪಿನ್ ಇದು ಮೈಕ್. ಇಲ್ಲಿ ಆನ್ ಬಟನ್ ಇದೆ. ಇದು ಮ್ಯಾಗ್ನೆಟ್ ಇದೆ ಆ್ಯಕ್ಚುಲಿ, ಹಿಂಗಿಟ್ಟ ತಕ್ಷಣ ಸೈ ಅಂತ ಎಳ್ಕೊಬಿಡುತ್ತೆ. ಚೆನ್ನಾಗಿದೆ. ಹೀಗೆ ಇಲ್ಲೊಂದು ಯೆಲ್ಲೋ ಕಲರ್ ಬಟನ್ ಇದೆ, ಪ್ರೆಸ್ ಮಾಡಿದರೆ ಆನ್ ಆಗುತ್ತೆ. ಬಟ್ ಇದು ಮೊಬೈಲಿಗೆ ಇನ್ಸರ್ಟ್ ಮಾಡಿರಬೇಕು ನಾವು, ಇನ್ಸರ್ಟ್ ಮಾಡಿದರೆ ಮಾತ್ರ ಆನ್ ಆಗ್ತದೆ. ಆ್ಯಂಡ್ ಇದು ಹೇಳಿದೆ ನಾನು ಕೇಬಲ್ ಓಪನ್ ಮಾಡಿಯೇ ನೋಡಿಲ್ಲ ಅಂತ. ಎಷ್ಟು ದೊಡ್ಡದು! ಏವೇ ಅಲ್ಲ, ಈಗ ಮೊಬೈಲದು ಅಡಾಪ್ಟರ್, ಚಾರ್ಜರ್ ಅಡಾಪ್ಟರ್ ಏನಕ್ಕೆ ಬರುತ್ತೆ, ಅದಕ್ಕೆ ಇದನ್ನು ಹಾಕಿದರೂ ಕೂಡ ಇಲ್ಲಿ ನೋಡಿ ಅಲ್ಲ ಒಮ್ಮೆ, ಈಗ ನೇತಾಡ್ಸೋದ ಇದನ್ನು. ಇಷ್ಟು ಚಿಕ್ಕದು ಕೊಟ್ಟಿದ್ದಾರೆ, ಇನ್ನೊಂದು ಸ್ವಲ್ಪ ಉದ್ದ ಕೊಟ್ಟಿದ್ರೆ ಏನು ಎಲ್ಲರೂ ಹಿಂಗೆ ಇಡ್ಬೋದಿತ್ತಲ್ಲ, ಹೀಗೆ ಎಲ್ಲಾದರೂ. ಈಗ ಹೋಗ್ತೀವಿ ಅಡಾಪ್ಟರು, ಈಗ ಐಫೋನ್ದು ಇಷ್ಟೇ ಚಿಕ್ಕದು ಅಡಾಪ್ಟರ್ ಬರುತ್ತೆ, ಅದ್ರ ಮೇಲೆ ಈಗ ಇಡಲಿಕ್ಕೆ ಆಗೋದಿಲ್ಲ. ಇದನ್ನು ಎಲ್ಲಿಡೋದು? ಜಾಸ್ತಿ ಕಂಪ್ಲೇಂಟ್ ಹೇಳಿದ್ರೆ ಕಿತ್ಕೊಂಡು ಹೋಗ್ಬಿಡ್ತಾರೆ ನಮ್ಮ ಮನೆಯವರು. ಬೇಡ, ಹೆಂಗೋ ಒಂದು ಅಡ್ಜಸ್ಟ್ ಮಾಡೋಣ. ಸೊ ಮೈಕ್ ನೋಡಿದ್ರಲ್ಲ, ನಿಮಗೆಲ್ಲರಿಗೂ ಖುಷಿ ಆಯಿತಾ? ಇನ್ಮೇಲೆ ನನ್ನ ವಾಯ್ಸಲ್ಲಿ ಕಂಪ್ಲೇಂಟ್ ಇರೋದಿಲ್ಲ ಅಂತ ಅನ್ಕೋತೀನಿ. ಆದರೂ ಒಂದು ಸಲ ಕ್ಲಾರಿಟಿ ಮಾಡ್ಕೋತೀನಿ, ಇದು ನನಗೇನಾ ಅಥವಾ ಸುಮ್ಮನೆ ಹಿಂಗೆ ಕೊಟ್ಟು ಹಿಂಗೆ ಕಿತ್ಕೊಬಿಡ್ತಾರ ಗೊತ್ತಿಲ್ಲ. ನೋಡೋಣ, ಒಮ್ಮೆ ಕನ್ಫರ್ಮ್ ಮಾಡ್ಕೋತೀನಿ. ನನಗೆ ಅಂತಲೇ ಹೇಳಿದ್ರು, ಆದರೂ ಈ ಗಂಡಂದಿರ ಮಾತು ನಂಬೋಕ್ಕಾಗೋದಿಲ್ಲ. ಯಾಕೆ ಗೊತ್ತಾ? ನಾವು ಯಾವತ್ತಾರೆ ಬೈದಿರ್ತೀವಿ, ಜಗಳ ಮಾಡಿರ್ತೀವಲ್ಲ, ರಿವೆಂಜ್ ತಗೋತಾರೆ ಮ್ಯಾರೆ. ಛೈ, ನನ್ನ ಗಂಡ ಆಗಲ್ಲ, ಪಾಪ ತುಂಬ ಒಳ್ಳೆ ಜನ, ನಾನೇ ಸರಿಯಿಲ್ಲ. ನಾ ಹಂಗಲ್ಲ, ನಾನು ಒಳ್ಳೆಯವಳೆ, ನನಗೆ ಸಿಟ್ಟು ಜಾಸ್ತಿ, ತುಂಬ ಕೋಪ. ಚಾರ್ಜ್ ಆಗೋದು ಇಲ್ಲಿ ಕಾಣ್ತದೆ, ಚೆನ್ನಾಗಿದೆ ಅಲ್ಲ? ಆದರೆ ನಿಮಗೆ ಯಾವುದಾದ್ರೂ ಈ ಮೈಕ್ಗಳು, ಐಫೋನು, ಅದಕ್ಕೆ ಸಂಬಂಧಪಟ್ಟ ಚಾರ್ಜರು, ಕೇಬಲ್ ಇನ್ನೊಂದು ಯಾವ್ದಾರೆ ಇಟ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಬ್ಯಾಗ್ ಏನಾರೆ ನೀವು ಆನ್ಲೈನಲ್ಲಿ ನೋಡಿದರೆ ಅಥವಾ ಎಲ್ಲಾರೇ ನಿಮಗೆ ಗೊತ್ತಿದ್ರೆ ಅದರ ಲಿಂಕನ್ನು ಒಂದು ನನಗೆ ಕಳಿಸಿಕೊಡ್ತೀರಾ? ತುಂಬ ಹೆಲ್ಪ್ ಆಗ್ತದೆ. Thank you, thank you, thank you for watching and thanks for my husband. Confirm ಮಾಡಿ ಆಮೇಲೆ thanks ಹೇಳು ಆಯಿತಾ, ಈಗಲೇ ಬೇಡ. ವಾಪಸ್ ಕಿತ್ಕೊಂಡು ಹೋಗ್ಬಿಟ್ರೆ. ನಿನ್ನೆ ಕೂಡ ನಾನು ಏನೋ ಒಂದು ವಿಚಾರಕ್ಕೆ ಜಗಳ ಮಾಡ್ದೆ ಆಯಿತಾ, ಆದರೂ ಬೆಳಗ್ಗೆ ಕೊಟ್ಟರು. ನೋಡೋಣ. Okay, take care, bye bye.